ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂತಹ ಸ್ವಂತ ಮನೆಯನ್ನ ಕಟ್ಕೊಳ್ಬೇಕು, ನನ್ನ ಮನೆಯಲ್ಲಿ ನಾನು ವಾಸ ಇರಬೇಕು ಅನ್ನೋದು ಎಲ್ರಿಗೂ ಕೂಡ ಆಸೆ ಆಗಿರುತ್ತೆ, ಕನಸಾಗಿರುತ್ತೆ. ಆ ಕನಸು ಕೆಲವರು ನನ್ಸು ಮಾಡ್ಕೊಳ್ತಾರೆ, ಇನ್ನು ಕೆಲವರು ಬಾಡಿಗೆ ಮನೆಯಲ್ಲಿ ವಾಸಿಸ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಅವರ ಕನಸು ಕೂಡ ನನಸಾಗುತ್ತೆ. ಸೊ ಮನೆ ಕಟ್ಟಿದ ನಂತರ ಇರೋರು ಅಂದರೆ ದುಡ್ಡಿರೋರು ಬಹಳ ಅದ್ಧೂರಿಯಾಗಿ ಗೃಹ ಪ್ರವೇಶವನ್ನ ಮಾಡ್ತಾರೆ. ದುಡ್ಡಿಲ್ಲದೆ ಇರೋರು ಸಣ್ಣ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಗೃಹ ಪ್ರವೇಶವನ್ನ ಮಾಡ್ಕೊಳ್ತಾರೆ. ಇಲ್ಲಿ ದುಡ್ಡಿರೋರು ಇಲ್ಲದೆ ಇರೋರು ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಗೃಹ ಪ್ರವೇಶ ಸಂದರ್ಭದಲ್ಲಿ ವಿಶೇಷವಾಗಿ ಯಾವ ಪೂಜೆಗಳನ್ನ ಮಾಡಿದ್ರೆ ಒಳಿತಾಗುತ್ತೆ ಹಿಂದಿನ ದಿನ ಮತ್ತು ಗೃಹ ಪ್ರವೇಶದ ದಿನ ಅಂತ?
ಸಹೃದಯಿಗಳೇ, ಮನೆ ಕಟ್ಟು ನೋಡು, ಮದುವೆ ಮಾಡಿ ನೋಡು ಅಂತಲೇ ಗಾದೆ.
ಹೌದು.
ಒಂದು ಜೀವಿತಾವಧಿಯಲ್ಲಿ ಒಂದು ಮನೆಯನ್ನು ಕಟ್ಟುವಂಥದ್ದು ಯೋಗ ಭಾಗ್ಯದಿಂದ, ಗುರು ಹಿರಿಯರ ಕುಲದೇವತಾ ಅನುಗ್ರಹದಿಂದ ಲಭ್ಯವಾಗುತ್ತೆ. ಮನೆಯ ಗೃಹ ಪ್ರವೇಶ ಅನ್ನುವಂಥದ್ದು ಅವರಿಗೆ ಇವರಿಗೆ ಅಂತ ಹೇಳಿ ಅಲ್ಲ, ಶಾಸ್ತ್ರ ಏನು ಹೇಳುತ್ತೆ ಅಂತ ಹೇಳೋದನ್ನು ಚಿಂತನೆ ಮಾಡುವ. ಗೃಹ ಪ್ರವೇಶಕ್ಕೆ ಏನೆಲ್ಲ ಮಾಡಬೇಕು ಅಂತ. ಮೊದಲನೇದಾಗಿ ನಾವು ಮನೆಯನ್ನು ಕಟ್ಟಲಿಕ್ಕೆ ಭೂಮಿಯನ್ನು ಅಗತ್ಯ ಮಾಡ್ತೀವಿ. ಭೂಖನನ, ದಾರುಚ್ಛೇದನ, ಮರ ಕಡಿತೀವಿ, ಪಾಷಾಣ ಭೇದನ, ಕಲ್ಲೊಡೆಯೋದು ಇತ್ಯಾದಿ ಬೇರೆ ಬೇರೆ ರೀತಿಯಾದಂಥ ಪ್ರಕ್ರಿಯೆಗಳನ್ನೆಲ್ಲ ಮಾಡಿಕೊಂಡು ನಾವು ಮನೆಯನ್ನು ಕಟ್ಟುತ್ತೀವಿ. ಏನೇ ಭೂಖನನ, ದಾರುಚ್ಛೇದನ, ಪಾಷಾಣ ಭೇದನ, ಶಿಲಾಖಂಡನಾದಿ, ಲೋಹ ಶಿಲಾಖಂಡನಾದಿ ಏನೆಲ್ಲ ಮಾಡ್ತೀವಿ ಅದೆಲ್ಲ ದೋಷ ಅಂತ ಹೇಳಿದೆ. ಜೊತೆಗೆ ಈ ಸಂದರ್ಭದಲ್ಲಿ ಕೈಕಾಲಿಗೆ ಗಾಯ ಆಗೋದಿರ್ಬೋದು, ಅಥವಾ ಬೇರೆ ಬೇರೆ ಸೂಕ್ಷ್ಮ ಜೀವಿಗಳ ಅಲ್ಲಿ ಏನೇನೋ ತೊಂದರೆಗಳೆಲ್ಲ ಆಗಿರ್ತದೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜಾಗದಲ್ಲಿ ಸಾತ್ವಿಕ ಶಕ್ತಿ ಅನ್ನುವಂಥದ್ದು ಇರೋದಿಲ್ಲ, ತಾಮಸಿಕ ಶಕ್ತಿ ಇರುತ್ತೆ. ರಕ್ತ ಬಿದ್ದಿರೋದಿರ್ಬೋದು, ಮತ್ತೊಂದು ಆ ಜಾಗದಲ್ಲಿ ಏನೆಲ್ಲ ಇತ್ತು ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ಲೇಔಟ್ಗಳೆಲ್ಲ ಮಾಡಿರುತ್ತೆ, ತೆಂಗಿನ ತೋಟ ಇರುತ್ತೆ, ಅದನ್ನೆಲ್ಲ ತೆಗೆದು ಲೇಔಟ್ ಮಾಡುವಂಥ ಪರಿಸ್ಥಿತಿ ಕೂಡ ಪೇಟೆನಲ್ಲಿ ಈಗ ನಿರ್ಮಾಣ ಆಗಿದೆ.
ಹೌದು.
ಅಥವಾ ಯಾವುದೋ ಒಂದು ಕೆರೆ ಇತ್ತು, ಜಲಾಶಯ ಇತ್ತು, ಅದನ್ನು ಕೂಡ ಮುಚ್ಚಿ ಹಾಕಿದಂಥ ಪರಿಸ್ಥಿತಿಗಳು.
ಕೆರೆ.
ಬಾವಿ ಇದ್ದರೆ ಅದನ್ನು ಕೂಪ, ಬಾವಿ ಅಂದರೆ ಅದನ್ನು ಕೂಡ ಮುಚ್ಚಿ ಲೇಔಟ್ ಆದಂಥ ಆ ಜಾಗದಲ್ಲಿ ಏನಿತ್ತು ಅನ್ನೋದು ನಮ್ಗೆ ಗೊತ್ತಿಲ್ಲ. ಜೊತೆಗೆ ಅಂತಹ ಜಾಗದಲ್ಲಿ ಅಥವಾ ಯಾವುದೇ ಎಷ್ಟೇ ಸುಖ ಸುವೃಷ್ಟಿಯಿಂದ ಇರುವಂಥ ಜಾಗ, ನಮ್ಮದೇ ಪೂರ್ವಾರ್ಜದ ಜಾಗ ಇರ್ಬೋದು, ಅಲ್ಲೇ ಆದರೂ ಮನೆ ಕಟ್ಟಿದರೂ ಕೂಡ ಮೊದಲನೇದಾಗಿ ಹಿಂದಿನ ದಿವಸ ನಾವು ಯಾವ ರೀತಿಯಾಗಿ ಬೆಳೆ ಬೆಳೆಯುವ ಮೊದಲು ಕಳೆ ತೆಗಿತೀವಿ, ಆ ಜಾಗವನ್ನು ಸ್ವಚ್ಛ ಮಾಡುವಂಥದ್ದು ಮೊದಲನೇ ಆದ್ಯ ಕರ್ತವ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.